ಈತ ಈತ ಆತ ಹುಲ್ಲ ದಪ್ಪ, ಈಗನೂ ಕಪ್ ಸಾಸರವೆಲ್ಲ ಮಾರ್ತಾನ ಅವನು.
ಹಾ. ಹಾ.
ಈಗ ಇಲ್ಲೊಂದು ಹುಡುಗಿ ಅದ ನೋಡಿ, ಇದೊಂದು.
ಹಾ.
ಈಕೆ ಸಲೀಂ, ಅಲ್ಲಿ ರಾಜು ಅಂತ ಹೇಳಿ ನಮ್ಮ ಮನೆಯವ್ರ ದೋಸ್ತ.
ಹ್ಮ್.
ಈಕಿ ಹುಡುಗಿ.
ಹಾ.
ಯಾರ ಈಗ ಅತ್ತ ಹುಲ್ಲ ಅಂದ್ರೆ ದಪ್ಪ ಅದಾನ, ತಡಿ ತೋರಿಸ್ತೀನಿ. ಇಲ್ಲ ಅದ ನೋಡಿ.
ಹಾ.
ಈಗನೂ ಟೀಚರ್ ತುಂಬ ಮುಜೆ ಪಡಾಯೆ ಅಂತ ಹೇಳ್ತಿರ್ತಾನೆ. ಇಲ್ಲ ನೋಡಿ ಕವಿತಾ.
ಕವಿತಾ ಗೊತ್ತಾಯ್ತು.
ಫೋಟೋ ತೆಗೆದು ಕಳ್ಸೋದು.
ಅದು ಫೋಟೋ ಅವ್ರಿಗೆ ಕಳಿಸ್ತೀನಿ ಇವಾಗ.
ಹಾ, ಚಲೋ.
ಶಾಕ್ ಆಗ್ಬಿಡ್ತಾರೆ.
ಇದಿಷ್ಟು ಇಷ್ಟೇ ಇದು ಮಾಡು. ಆಕೆ ನಾನು ಗುರ್ತಿಡಕ್ ಆಗಲ್ಲ ಬಿಡು.
ಅಲ್ಲ, ನೀನೆಷ್ಟು ನೆನ್ಪಿಟ್ಟಿದ್ದಲ್ಲ ಮಿನ್ನ?
ಹಾ?
ಅಲ್ಲ, ನೆನ್ಪಿಟ್ಟಿದ್ದ.
ಎಲ್ಲರನ್ನೂ ನೆನ್ಪಿಟ್ಟಿನಿ. ಈಕಿ ರಾಜನ್ ಮಗಳು.
ನಿಮಗೆ ಡಾಕ್ಯುಮೆಂಟ್ಸ್ ಫೋಟೋ ತಗೊಂಡು
ಸಲೀಂ ಇವನು ನನ್ನ ಬಲ್ಲಿ ಟ್ಯೂಷನ್ ಬರ್ತಿದ್ರು ಇವರು.
ಸರಿ ಸರಿ.
ಇಲ್ಲ ನೋಡಿ ಸಲೀಂ.
ಹ್ಮ್.
ಹಾ, ಸಿಟಿ ಟಾಕೀಸ್ ಹತ್ರ ಇವರು ಸಲೀಂ.
ಇಸ್ಕೊಳ್ಳಿ.
ಇವರೆಲ್ಲರೂ ಈಗ ಇವರೆಲ್ಲರೂ ಪರಿಚಯ ಮುಖ ನೋಡ್ರಿ.
ಓ, ನೀವು ಮೊದ್ಲಲ್ಲಿ ಟ್ಯಾಗೋರ್ ಅಲ್ಲಿ ಇತ್ತಲ್ಲ ಚಿತ್ರದ ಅಲ್ಲಿದ್ದೀರಿ.
ಹಾ,
Okay okay.
ಟ್ಯಾಗೋರ್ನಲ್ಲಿದ್ವಿ. ಅವಾಗಿನಿಂದ ಇಲ್ಲಿಗೆ ಬಂದ್ವಿ. 67 ಇದೆ.
67.
ಅವಾಗೆ SSLC, ಅವಾಗೆ ನೌಕರಿ. SSLC ಆದಲ್ಲೇ ಲಗ್ನ, ಆಮೇಲೆ ಓದ್ಕೊಂತ ಓದ್ಕೊಂತ ನಿಮ್ಮ ಕ್ಲಾಸ್ನಾಗ ಕುಂತು ಯಾರಿರ್ಲಾರ್ದ ಓದ್ಕೊಂಡು ಪಾಸ್ ಮಾಡೀನಿ ನೋಡಿ ನಾನು.
ಹೌದಾ?
ಬೇರೆಯವರೆಲ್ಲ ಮಿರ್ಚಿ ಬಜ್ಜಿ ಅದು ಇದು ತಂದ್ಕೊಟ್ಟು ತಿಂತಿದ್ರು.
ಮಿರ್ಚಿ ಚಾ ಕುಡಿಯಕ್ಕೆ ಕರ್ಕೊಂಡು ಹೋಗ್ತೀವಿ, ಕರೆಕ್ಟ್.
ಹೋದ್ರೆ ನಾನು ಅಲ್ಲಿ ಕುಂತು ಓದ್ತಿದ್ದೆ ನಿಮ್ಮ ಕ್ಲಾಸ್ನಾಗೆ.
ಓಕೆ.